ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿಯಲ್ಲಿ ನಡೆದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಭಾರತ ಪಾಕಿಸ್ತಾನವನ್ನು ಏಳು ವಿಕೆಟ್ಗಳಿಂದ ಹೀನಾಯವಾಗಿ ಸೋಲಿಸಿದೆ. ಈ ಪಂದ್ಯದಲ್ಲಿ ಅನೇಕ ವಿವಾದಗಳು ತಲೆದೋರಿದ್ದು, ಪಾಕಿಸ್ತಾನ ತಂಡದ ನಾಯಕ ಸಲ್ಮಾನ್ ಅಲಿ ಆಘಾ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ಗೆ ಗೈರು ಹಾಜರಾಗಿದ್ದಾರೆ. ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಮತ್ತು ಪಾಕಿಸ್ತಾನ ನಾಯಕ ಸಲ್ಮಾನ್ ಅಲಿ ಆಘಾ ನಡುವೆ ಹಸ್ತಲಾಘವವಿಲ್ಲ. ಪಂದ್ಯಕ್ಕೂ ಮೊದಲು ಮತ್ತು ಪಂದ್ಯ ಮುಗಿದ ನಂತರವೂ ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಪಾಕಿಸ್ತಾನದ ನಾಯಕ ಸಲ್ಮಾನ್ ಅಲಿ ಆಘಾ ಅವರೊಂದಿಗೆ ಹಸ್ತಲಾಘವ ಮಾಡಲಿಲ್ಲ. ಈ ಘಟನೆಯಿಂದ ಮನನೊಂದಿದ್ದ ಪಾಕಿಸ್ತಾನದ ನಾಯಕ ಸೋಲಿನ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ಗೆ ಗೈರು ಹಾಜರಾಗಿದ್ದಾರೆ. ಪಾಕಿಸ್ತಾನ ಕೋಚ್ನ ಹೇಳಿಕೆ. ಪಂದ್ಯದ ಸೋಲಿನ ನಂತರ ಪಾಕಿಸ್ತಾನದ ಮುಖ್ಯ ಕೋಚ್ ಮೈಕ್ ಹೆಸ್ಸನ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪಂದ್ಯದ ಕೊನೆಯಲ್ಲಿ ನಾವು ಕೈಕುಲುಕಲು ಸಿದ್ಧರಿದ್ದೆವು. ಆದರೆ ನಮ್ಮ ಎದುರಾಳಿಗಳು ಹಾಗೆ ಮಾಡದಿದ್ದಕ್ಕೆ ನಮಗೆ ನಿರಾಶೆಯಾಯಿತು. ನಾವು ಅವರೊಂದಿಗೆ ಕೈಕುಲುಕಲು ಹೋಗಿದ್ದೆವು. ಆದರೆ ಅವರು ಅದಾಗಲೇ ಡ್ರೆಸ್ಸಿಂಗ್ ಕೋಣೆಗೆ ತೆರಳಿದ್ದರು. ಪಂದ್ಯ ಈ ರೀತಿ ಕೊನೆಗೊಂಡಿರುವುದು ನಿರಾಶಾದಾಯಕವಾಗಿತ್ತು. ನಮ್ಮ ಪ್ರದರ್ಶನದಿಂದ ನಾವು ಬೇಸರಗೊಂಡಿದ್ದೇವೆ. ಆದರೆ ನಾವು ಕೈಕುಲುಕಲು ಇನ್ನೂ ಸಿದ್ಧರಿದ್ದೇವೆ ಎಂದು ಹೇಳಿದರು. ಸೂರ್ಯಕುಮಾರ್ ಯಾದವ್ ಅವರಿಂದ ಭಾರತೀಯ ಸೇನೆಗೆ ಗೆಲುವಿನ ಅರ್ಪಣೆ. ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಭಾರತದ ಬೌಲರ್ಗಳಾದ ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್ರ ಅದ್ಭುತ ಪ್ರದರ್ಶನ ಹಾಗೂ ನಾಯಕ ಸೂರ್ಯಕುಮಾರ್ ಯಾದವ್ರ ನಾಯಕತ್ವದ ಇನ್ನಿಂಗ್ಸ್ ನೆರವಿನಿಂದ ಭಾರತ ತಂಡ ಏಳು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿತು. ಈ ವಿಜಯವನ್ನು ಸೂರ್ಯಕುಮಾರ್ ಯಾದವ್ ಅವರು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಅರ್ಪಿಸಿದರು. ಜೊತೆಗೆ ಪಹಲ್ಗಾಮ್ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡವರ ಕುಟುಂಬಗಳಿಗೆ ಅವರು ಸಂತಾಪ ಸೂಚಿಸಿದರು. ಶ್ರೇಷ್ಠ ಪ್ರಶಸ್ತಿ ಗೆದ್ದ ಕುಲ್ದೀಪ್ ಯಾದವ್. ಪಂದ್ಯದಲ್ಲಿ ಮಿಂಚಿದ ಕುಲ್ದೀಪ್ ಯಾದವ್ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದುಕೊಂಡರು. ತಮ್ಮ ಬೌಲಿಂಗ್ ಬಗ್ಗೆ ಮಾತನಾಡಿದ ಅವರು, ನನ್ನ ಯೋಜನೆಗಳನ್ನು ಸರಿಯಾಗಿ ಕಾರ್ಯಗತಗೊಳಿಸುವುದರ ಮೇಲೆ ನಾನು ಗಮನ ಹರಿಸುತ್ತೇನೆ. ಯಾವ ಬ್ಯಾಟ್ಸ್ಮನ್ ಆಡುತ್ತಿದ್ದಾರೆ ಎಂಬುದನ್ನು ಗಮನಿಸಿ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸುತ್ತೇನೆ. ನನಗೆ ನನ್ನದೇ ಆದ ಯೋಜನೆಗಳಿವೆ ಮತ್ತು ನಾನು ಅವುಗಳನ್ನು ಕಾರ್ಯಗತಗೊಳಿಸುತ್ತೇನೆ. ಮೊದಲ ಚೆಂಡು ಯಾವಾಗಲೂ ವಿಕೆಟ್ ಪಡೆಯುವ ಚೆಂಡು. ಅದೇ ಮನಸ್ಥಿತಿಯೊಂದಿಗೆ ಬೌಲಿಂಗ್ ಮಾಡಬೇಕು. ಬ್ಯಾಟ್ಸ್ಮನ್ ಸೆಟ್ ಆಗಿರಬಹುದು, ಆದರೆ ಅವರು ಮೊದಲ ಬಾರಿಗೆ ನನ್ನನ್ನು ಎದುರಿಸುತ್ತಿದ್ದಾರೆ. ನಾನು ಇನ್ನೂ ನನ್ನ ಬೌಲಿಂಗ್ ಅನ್ನು ಸುಧಾರಿಸಬೇಕಿದೆ ಎಂದು ತಿಳಿಸಿದರು.